ನಮಸ್ಕಾರ, ಹೇಗಿದ್ದೀರಾ ಎಲ್ರು? ಈ ಸೀಸನಲ್ಲಿ ಏನಾದರೂ ನೀವು ಹಲಸಿನ ಹಣ್ಣಿನ ದೋಸೆ ಮಾಡ್ಕೊಂಡು ತಿನ್ಲಿಲ್ಲ ಅಂದರೆ ನಿಮ್ಗೆ ಅದೆಷ್ಟು ನಷ್ಟ ಗೊತ್ತಾ? ಆ ನಷ್ಟ ಆಗಬಾರ್ದು ಅಂತಲೇ ನಾನಿವತ್ತು ಹಲಸಿನ ಹಣ್ಣಿನ ದೋಸೆ ಮಾಡ್ಕೊಂಡು ತಿಂದಾಯ್ತು. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಲಸಿನ ಹಣ್ಣಿನ ದೋಸೆ ಜೊತೆ ನಾನು ಖಾರ ಚಟ್ನಿ ಮಾಡಿದ್ದೆ. ಖಾರ ಚಟ್ನಿಯ ರೆಸಿಪಿಯನ್ನು ಕೂಡ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂತಹ 2 ಈರುಳ್ಳಿಯನ್ನು ಪಾನಲ್ಲಿ ಫ್ರೈ ಮಾಡಿಕೊಂಡೆ. ಒಂದು 6 ಹಸಿಮೆಣಸಿಕಾಯಿಯನ್ನು ಕೂಡ ಫ್ರೈ ಮಾಡಿಕೊಂಡೆ. ಈಗ ಒಂದು ಜಾರ್ಗೆ ಹುರಿದಂತಹ ಹಸಿಮೆಣಸಿನ್ಕಾಯಿ ಮತ್ತು ಮೊದಲೇ ಫ್ರೈ ಮಾಡಿಟ್ಕೊಂಡಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಅದ್ರ ಮೇಲೆ ಸಿಪ್ಪೆ ತೆಗೆದಿರೋಂತಹ ಬೆಳ್ಳುಳ್ಳಿಯನ್ನು ಒಂದು 4 ಎಸಳಷ್ಟು ಹಾಕ್ಕೊಂಡೆ. ಒಂದು ಹಿಡಿಯಷ್ಟು ಸಾಂಬಾರು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆಯನ್ನು ಹಾಕ್ಕೊಂಡೆ. ತುಂಬಾನೇ ಚೆನ್ನಾಗಿರುತ್ತೆ ಚಟ್ನಿ ಇದು. ಬರೀ ದೋಸೆಗೆ ಅಂತ ಅಲ್ಲ, ರೊಟ್ಟಿಗೆ, ಬಿಸಿ ಅನ್ನ ಇದ್ರೆ ಅನ್ನದ ಜೊತೆನೂ ಇದನ್ನ ಮಾಡ್ಕೊಂಡು ತಿಂದು ನೋಡಿ, ತುಂಬಾನೇ ಸಖತ್ತಾಗಿರುತ್ತೆ. ಹುಳಿ ಬೇಕಲ್ವಾ, ಹುಳಿಗೆ ಹುಣಸೆ ಹಣ್ಣನ್ನ ಸೇರಿಸ್ಕೊಂಡೆ. ಇಷ್ಟೇ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಇದನ್ನ ಗ್ರೈಂಡ್ ಮಾಡ್ಕೊಂಡ್ರೆ ಖಾರ ಚಟ್ನಿ ಅರ್ಧ ರೆಡಿ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಅಂದರೆ, ಒಂದು ಪಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕೊಂಡು ಮಾಮೂಲಿ ಒಗ್ಗರಣೆ ಹೇಗೆ ಮಾಡ್ಕೊತೀವಿ ಹಾಗೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೇಕು ಅಂದರೆ ಉದ್ದಿನ ಬೇಳೆಯನ್ನು ಹಾಕೊಂಡು ಅದು ಚಟಪಟ ಅಂತ ಅಂದಮೇಲೆ ರುಬ್ಬಿಟ್ಕೊಂಡಿರೋ ಅಂತಹ ಖಾರ ಚಟ್ನಿಯನ್ನು ಹಾಕಿ ಮಂದ ಉರಿಯಲ್ಲಿ ಒಂದು 5 ನಿಮಿಷ ಕುದಿಸಿದ್ರೆ ಖಾರ ಚಟ್ನಿ ರೆಡಿ. ಈಗ ಹಣ್ಣಿನ ವಿಷಯಕ್ಕೆ ಬರೋಣ. ಹಲಸಿನ ಹಣ್ಣು ಅಲ್ವಾ? ನಮ್ಮ ಇಂಡಿಯಾದ ನ್ಯಾಷನಲ್ ಫ್ರೂಟ್ ಯಾವ್ದಪ್ಪ ಅಂದ್ರೆ ನಾವು ಪಟ್ ಅಂತ ಹೇಳ್ತೀವಿ, ಮಾವು, ಮ್ಯಾಂಗೋ ಅಂತ. ಈ ಹಲಸಿನ ಹಣ್ಣು ಕೂಡ ಒಂದು ದೇಶದ ರಾಷ್ಟ್ರೀಯ ಹಣ್ಣು ಕಣ್ರಿ. ಯಾವ ದೇಶದ ಗೊತ್ತಾ? ಬಾಂಗ್ಲಾದೇಶದ್ದು. ಈ ನ್ಯಾಷನಲ್ ಫ್ರೂಟಲ್ಲಿ ನಾವಿವತ್ತೊಂದು ರೆಸಿಪಿಯನ್ನ ಟ್ರೈ ಮಾಡ್ತಾ ಇದ್ದೀನಿ. ಅದೇ ಮೊದಲೇ ಹೇಳಿದ್ದೀನಲ್ವಾ, ಹಲಸಿನ ಹಣ್ಣಿನ ದೋಸೆ. ಈಗ ಇದರಿಂದ ಹಲಸಿನ ಹಣ್ಣಿಂದ ಏನೇನು ಬೆನಿಫಿಟ್ಸ್ ಇದೆ, ನಾವ್ ಯಾಕೆ ತಿನ್ಬೇಕಪ್ಪ ಅಂತ ನೋಡ್ತಾ ಹೋದ್ರೆ, ನಮ್ಮ ಹೆಣ್ಮಕ್ಳಿಗೆ ತಲೆ ಕೂದಲು ಚೆನ್ನಾಗಿರ್ಬೇಕಪ್ಪ ಅಂತ ತುಂಬಾ ಆಸೆ. ಏನೇನೋ ಹಚ್ಕೊಂತೀವಿ, ಮನೇಲಿ ಏನೇನೋ ಹೋಮ್ ರೆಮಿಡಿ ಮಾಡ್ಕೊಂತೀವಿ ಅಲ್ವಾ? ಈ ಹಲಸಿನ ಹಣ್ಣು ತಿನ್ರಿ, ತುಂಬಾ ಚೆನ್ನಾಗಿ ಕೂದ್ಲಿಗೆ ಒಳ್ಳೆ ಪೋಷಕಾಂಶ ಸಿಗುತ್ತೆ. ಈಗ ನೋಡಿ, ಹಲಸಿನ ಹಣ್ಣು ದೋಸೆಗೆ ಏನೇನು ಹಾಕೊಂತಿದ್ದೀನಿ ರುಬ್ಕೊಳಕ್ಕೆ ಅಂದ್ರೆ, 1 ಅವರ್ ಮುಂಚೆನೆ ಅಕ್ಕಿನ ನೆನೆಸಿಸ್ಕೊಂಡಿದ್ದೆ. ಅಕ್ಕಿ ಜೊತೆ ಒಂದ್ ಸ್ವಲ್ಪ ಕಡಲೆಬೇಳೆಯನ್ನು ಹಾಕಿಟ್ಕೊಂಡಿದ್ದೆ. ರುಚಿಗೆ ಉಪ್ಪು, ಬೆಲ್ಲ, ಒಂದೆರಡು ಏಲಕ್ಕಿ ಬೀಜ, ಹಾಗೆ ಹಲಸಿನ ಹಣ್ಣಿನ ತೊಳೆಯನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅಂದ್ರೆ ಸಿಲಿಟ್ಕೊಂಡ್ರು ಆಗುತ್ತೆ. ಇಷ್ಟನ್ನ ನಾವೆಲ್ಲ ಒಂದು ಪಾತ್ರೆಗೆ ಹಾಕೊಂಡು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಂಡ್ರೆ ದೋಸೆ ಹಿಟ್ಟು ರೆಡಿ ಆಗುತ್ತೆ.
ಈಗ ಹಲಸಿನ ಹಣ್ಣಿನ ಬೆನಿಫಿಟ್ಸ್ ಕಡೆ ಬರೋಣ. ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಶೀತ, ಕೆಮ್ಮು ಏನಾದ್ರೂ ಆದ್ರೆ ಇದನ್ನ ತಿನ್ನೋದ್ರಿಂದ ಬೇಗ ಕಮ್ಮಿ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ ರೀ. ಥೈರಾಯ್ಡ್ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದೀರಾ ಅವರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ರಕ್ತ ಒತ್ತಡ ನಿಯಂತ್ರಣಕ್ಕೆ ಬರುತ್ತೆ. ಪೊಟ್ಯಾಷಿಯಮ್ಮು, ಫೈಬರು ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಈ ನೇಚರು ನಮ್ಮ ಒಳ್ಳೇದಕ್ಕಾಗಿ ಎಷ್ಟು ಒಳ್ಳೊಳ್ಳೆ ರೀತಿಯ ಹಣ್ಣು ತರಕಾರಿಗಳನ್ನ ನಮಗೆ ಕೊಟ್ಟಿದೆ ಅಂದ್ರೆ ಅದನ್ನ ನಾವು ಸರಿಯಾದ ರೀತಿಲಿ ಬಳಸ್ಕೊಂಡು ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಬೋದಲ್ವಾ? ಹಾಗಾಗಿ ನೀವು ಕೂಡ ಈಗ ಹಲಸಿನ ಹಣ್ಣಿನ ದೋಸೆ ಮಾಡ್ಬೋದು. ಹಾಗೆ ಹಲಸಿನ ಕಾಯಲ್ಲಿ ಕೂಡ ಸಾಂಬಾರು, ಪಲ್ಯ ಎಲ್ಲನೂ ಮಾಡ್ಬೋದು. ಹಲಸಿನ ಹಣ್ಣು ಮನಸ್ಸಿಗೂ ತಕ್ಕಂಗೂ ಹೇಳ್ತಾರೆ, ಅಯ್ಯೋ ಅವನ್ ಮನ್ಸು ಹಲಸಿನ ಹಣ್ಣಂಗೆ, ಹೊರಗಡೆ ಮುಳ್ಳು ಒಳಗಡೆ ತುಂಬಾ ತೊಳೆಗಳಂತೆ ಸ್ವೀಟ್ ಆಗಿರುತ್ತೆ ಅಂತಾನೂ ಕೂಡ ಹೇಳ್ತಾರೆ ಅಲ್ವಾ? ಹಲಸಿನ ಹಣ್ಣು ಎಷ್ಟು ಫೇಮಸ್ಸು. ಹಲಸಿನ ಹಣ್ಣಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಳಿಂದ ಹಿಡ್ದು ವಯಸ್ಸಾದವ್ರ ತನಕ ಎಲ್ಲರಿಗೂ ಇಷ್ಟನೇ. ಬರೀ ಹಲಸಿನ ಹಣ್ಣು ತಿಂದು ಬೋರ್ ಆದ್ರೆ ಹೀಗೆ ಒಂದ್ ಯಾವ್ದಾದ್ರು ಒಂದ್ ರೆಸಿಪಿ ಮಾಡ್ಕೊಂಡ್ ತಿಂದ್ರೆ ಒಂಥರ ಸ್ಪೆಷಲ್ ಅಂತಾನೂ ಅನ್ಸುತ್ತೆ, ತಿನ್ನಕ್ಕೂ ಸಖತ್ತಾಗಿರುತ್ತೆ. ನೋಡಿ ಇವಾಗ ರುಬ್ಕೊಂಡಾಯ್ತು. ಅದು ಫುಲ್ಲು ಸಣ್ಣಕ್ ಬರ್ಬೇಕು, ತುಂಬಾ ಹೊತ್ತು ರುಬ್ಬೇಕು, ಯಾಕೆಂದ್ರೆ ಅಕ್ಕಿ ಅದನ್ನ ಹಲಸಿನ ಹಣ್ಣು ಅಷ್ಟು ಬೇಗ ನುರಿಯೋದಿಲ್ಲ. ಚೆನ್ನಾಗಿ ತೆಳ್ಳಗ್ ಬರೋ ಹಾಗೆ ರುಬ್ಕೊಂಡ್ರೆ ಹಲಸಿನ ಹಣ್ಣಿನ ಹಿಟ್ಟು ರೆಡಿ ಆಯ್ತು. ಈಗ ನಾನು ಸೀಸನಿಂಗ್ ಪಾನ್ ಇದು, ಅದಕ್ಕೆ ಸ್ವಲ್ಪ ಈರುಳ್ಳಿಯಲ್ಲಿ ಎಣ್ಣೆ ಹಾಕೊಂಡು ಅದನ್ನ ರೆಡಿ ಮಾಡ್ಕೊಂಡು, ಈಗ ಪಾನ್ ಬಿಸಿ ಆದ ತಕ್ಷಣ, ತವಾ ಬಿಸಿ ಆದ ತಕ್ಷಣ ಅದಕ್ಕೆ ಹಿಟ್ಟನ್ನ ಹಾಕಿ ಮಾಮೂಲಿ ಹೇಗೆ ದೋಸೆಯನ್ನ ಹಾಕ್ತೀವಿ ಹಾಗೆ ತೆಳ್ಳುಗೆ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಾಗುತ್ತೆ. ಇದ್ರ ಜೊತೆ ಕಾಂಬಿನೇಷನ್ಗೆ ತುಪ್ಪವನ್ನು ಕೂಡ ಬಳಸ್ಕೊಬೋದು. ತುಪ್ಪ ಇದ್ರೇನೆ ರುಚಿ ಡಬಲಪ್ಪ. ಹೀಗೆ ತೆಳ್ಳುಗೆ ಹುಯ್ಕೊಂಡ್ರೆ ದೋಸೆ ರೆಡಿ. ನನ್ ಮಗ ಎಂತೂ ಏನಮ್ಮ ಇಷ್ಟೊಂದು ಘಮ ಘಮ ಅಂತಿದೆ, ಏನ್ ಮಾಡ್ತಿದ್ಯಾ ಅಂತ ಬಂದ್ ನಿಂತ್ಕೊಂಡ್ ನೋಡ್ತಿದ್ದ. ತುಂಬಾನೇ ಇಷ್ಟಪಟ್ಟು ಕೂಡ ತಿಂದ. ಅಯ್ಯೋ ಚೆನ್ನಾಗಿರಲ್ಲ ಅಮ್ಮ, ಸ್ವೀಟ್ ಸ್ವೀಟ್ ಅನ್ಸುತ್ತೆ ಅಂತ ಹೇಳ್ತಿದ್ದ. ಇಲ್ಲ ಕಣೋ ಚೆನ್ನಾಗಿರುತ್ತೆ ಅಂತ ಹೇಳ್ದಾಗ ಕೊಟ್ಟಾಗ ತುಂಬಾನೇ ಖುಷಿಯಿಂದ ತುಪ್ಪ ಹಾಕೊಂಡ್ ಚಟ್ನಿ ಹಾಕೊಂಡ್ ಚೆನ್ನಾಗ್ ಬಾರ್ಸದ್ನಪ್ಪ. ನೋಡಿ ದೋಸೆ ರೆಡಿ ಆಗ್ತಾ ಇದೆ. ಈಗ ಒಂದು ವಿಷಯಕ್ಕೆ ಒಳ್ಳೇದು ಹೇಗಿರುತ್ತೋ ಕೆಟ್ಟದು ಕೂಡ ಇನ್ನೊಂದು ಫೇಸ್ ಇದ್ದೇ ಇರುತ್ತೆ ಅಲ್ವಾ? ಇದನ್ ಕೆಟ್ಟದು ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಹಲಸಿನ ಹಣ್ಣನ್ನ ಯಾಕೆ ತಿನ್ಬೇಕು ಅಂತ ಇಷ್ಟ ತನಕ ನಾನು ಹೇಳ್ದೆ. ಈಗ ಹಲಸಿನ ಹಣ್ಣನ್ನ ಯಾರು ತಿನ್ಬಾರ್ದು ಅಂತ ನೋಡ್ತಾ ಹೋದ್ರೆ, ಡೈಜೆಷನ್ ಪವರ್ ಯಾರಿಗೆ ಕಮ್ಮಿ ಇದೆ ಅವರು ಸ್ವಲ್ಪ ಕಮ್ಮಿ ತಿಂದರೆ ಒಳ್ಳೆಯದು. ಯಾಕೆ ಅಂದರೆ ಇದು ಡೈಜೆಷನ್ ಲೇಟಾಗಿ ಆಗೋದ್ರಿಂದ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಜೀರ್ಣಕ್ರಿಯೆ ಯಾರಿಗೆ ಸರಿಯಾಗಿ ಆಗಲ್ಲ ಅವರು ದಯವಿಟ್ಟು ತಿನ್ಬೇಡಿ. ಮತ್ತೆ ಮಧುಮೇಹಿಗಳಿಗೂ ಕೂಡ ಬೇಡ. ಈಗ ಹಲಸಿನ ಹಣ್ಣಿನ ದೋಸೆ ಚಟ್ನಿ ತುಪ್ಪದ ಜೊತೆ ತಿಂದೆ ಸೂಪರ್ ಆಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.